ಅಗ್ರಿಟೆಕ್ ಇಂಡಿಯಾ ಹಾಗೂ ಉಬುಂಟು ಕಾನ್ಸಾರ್ಷಿಯಂ, ಅಂದರೆ ಉಬುಂಟು ಒಕ್ಕೂಟ, ಒಂದು ಮಹಿಳಾ ಉದ್ಯಮದಾರ ಸಂಸ್ಥೆ. ನಾವು ಇಬ್ಬರು ಜೊತೆಗೆ ಮಹಿಳೆಯರು ಮತ್ತು ಬೇರೆ ಅವರು ಅಗ್ರಿಟೆಕ್ ಬಿಸ್ನೆಸ್ಸಲ್ಲಿ ಇರೋವ್ರಿಗೆ ಒಂದು ಆಗಸ್ಟ್ 22, 23, 24ಗೆ BIECಯಲ್ಲಿ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೇರೆಯವ್ರಿಗೆ ಬಿಟ್ಟು ಮಹಿಳಾ ಮಾಡ್ತಾ ಇದ್ದಾರೆ, ಉತ್ಪಾದನೆ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಮಾರಾಟ ಮಾಡಲಿಕ್ಕೆ ಒಂದು ಅವಕಾಶ, ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವ ಬಯರ್ಸ್ ಜೊತೆ ಒಂದು ಚರ್ಚೆ ಮಾಡಿ ಅವ್ರಿಗೆ ಒಂದು ಪ್ರಚಾರ ಮಾಡಲಿಕ್ಕೆ ಅಥವಾ ಬಿಸ್ನೆಸ್ ಸಿಕ್ಕಲಿಕ್ಕೆ ಒಂದು ಅವಕಾಶ ಇದೆ. ಅದೇ ಜೊತೆಗೆ ಅಲ್ಲಿ ಒಂದು ಅವತ್ತು ವಿಮೆನ್ ಇನ್ ಬಿಸ್ನೆಸ್ ಅನ್ನೋದು ಒಂದು ದಿವಸದ ಸೆಮಿನಾರ್ ಸಹ ಇದೆ. ಮಹಿಳೆಯರಿಗೆ ಒಂದು ಅವಾರ್ಡ್ಸ್ ಕೊಡುವ ಸಂದರ್ಭ ಇದೆ. ಈ ರೀತಿ ಮಹಿಳೆಯರು, ಕರ್ನಾಟಕ ರಾಜ್ಯದಲ್ಲಿ ಇರುವ ಮಹಿಳೆಯರು, ಸಣ್ಣ ಮತ್ತು ದೊಡ್ಡ ಗ್ರಾಮದಲ್ಲಿ ಇರುವ, ಪಟ್ಟಣದಲ್ಲಿರುವ ಹೆಣ್ಮಕ್ಕಳು, ಅವ್ರಿಗೆ ಬಿಸ್ನೆಸ್ಗೆ ಅಪ್ಸ್ಕೇಲ್, ಅವ್ರ ಬಿಸ್ನೆಸ್ ಅಪ್ಸ್ಕೇಲ್ ಮಾಡಲಿಕ್ಕೆ, ಅವ್ರ ಬಿಸ್ನೆಸ್ಸಲ್ಲಿ ಅವ್ರಿಗೆ ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ, ಏನು ಹೇಳೋದು, ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಅವರ ದುಡ್ಡು ಬರುವ ಒಂದು ಅವಕಾಶ ಇಲ್ಲಿ ಸಿಗ್ತದೆ. ದುಡ್ಡೇ ಅಲ್ಲ, ಅವರು ಏನಂದರೆ ಟೆಕ್ನಾಲಜಿ ಏನಿದೆ, ಇಡೀ ದೇಶದಲ್ಲಿ ಏನೇನು ಮೆಷಿನರಿ ಇದೆ, ಏನೇನು ಟೆಕ್ನಾಲಜಿ ಇದೆ, ಯಾವ ರೀತಿ ಅವ್ರ ಬಿಸ್ನೆಸ್ ಬೆಳಿಬೋದು ಅಂತ ನೋಡಲಿಕ್ಕೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ. ಎಲ್ಲ ಬೇರೆ ದೇಶದಿಂದ ಬರೋ ಜನರ ಜೊತೆ ಮಾತಾಡೋದು, ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಚರ್ಚೆ ಮಾಡೋದು, ಇದೆಲ್ಲ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ, ಈ ಎಕ್ಸಿಬಿಷನ್ಗೆ ಬರಬೇಕು. ತಾವು ಭಾಗವಹಿಸೋದು ಅವಶ್ಯಕತೆ ಇಲ್ಲ. ಅವರು ಬಂದು ನೋಡ್ಬೋದು. ಇಡೀ ಬ್ಯಾಂಗ್ಳೂರಲ್ಲಿರೋ ಜನರ ಸಂಖ್ಯೆ ಎಲ್ಲ ಬಂದು ಏನೇನು ನಡೀತಾ ಇದೆ, ಅಗ್ರಿ ಬಿಸ್ನೆಸ್ಸು, ಫ್ಲಾರಿಕಲ್ಚರು ಮತ್ತು ಡೇರಿ ಬಿಸ್ನೆಸ್ಸು, ಈ ಮತ್ತು ಹೈನುಗಾರಿಕೆದಲ್ಲಿ, ಆಮೇಲೆ ರಾಗಿ ಪ್ರೊಡಕ್ಷನಲ್ಲಿ, ಇದು ಎಲ್ಲ ನೋಡಲಿಕ್ಕೆ ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ. ತಾವೆಲ್ಲರೂ ದಯವಿಟ್ಟು ಬರಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
So on behalf of Ubuntu and Media Today, we would like to invite all of you to this India's beautiful exposition of agriculture to food processing, which is called Agritech India and Foodex, at the same location from 22nd August to 24th August for 3 days at BIEC Bengaluru, where you can convert your dream of owning an agribusiness. If you have a land and you would like to make a profitable food business over there, yes, Agritech India and Foodex is the place. Please mark your dates from 22nd to 24th August 2024 at BIEC Bengaluru.